ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Jai Shivali vlogs YouTube channel. ನಾನು Kiran angadi. ಹೆಸರು ಹೇಳ್ರಿ.
ನನ್ನ ಹೆಸರು ಶಿವಪ್ಪ ರೀ. 13 ವರ್ಷ ಆತ್ರಿ. ನಾವು 2013ರಿಂದ ಇಲ್ಲೇ ಅದಾವ್ರಿ. ಹ್ಞೂ ರೀ.
ಅಜ್ಜರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಜ್ಜಾರ ಬಗ್ಗೆ ನೋಡಿರಿ, ನಮ್ಮ ಮೆಣಸಿನ ಗಿಡ ಹಚ್ಚಿದ್ವಿ. ಬೋರ್ಗಿಂದ ಬೋರು ಒಂದು ಬೋರ್ ಬಿಡಿಸಿದ್ದು, ನೀರು ಖಾಲಿ ಆತು. ಮತ್ತು ತಿರ್ಗಾ ಬೋರ್ ಬಿಡಿಸ್ಬೇಕಾಯ್ತು ಅಂತಂದ್ರೆ ಅಜ್ಜಾರದ ಹಿಂಗೆ ಅಲ್ಲಿ ಸಾತನಹಳ್ಳಿಯಾಗ ಅಜ್ಜಾರ್ ಅದಾರ, ಅವ್ರು ಆಶೀರ್ವಾದ ಮಾಡ್ತಾರೆ, ಪಾಯಿಂಟ್ ತೋರ್ಸ್ಕೊಂಡು ಹೋದ್ರ ಅಂದ್ರೆ ಪಾಯಿಂಟ್ ತೋರ್ಸ್ಕೊಂಡು ಅಜ್ಜಾರ ಪಾದಕ್ಕೆ ಬಂದು ಇಟ್ಟಿವಿ ರೀ. ಪಾಯಿಂಟ್ ತೋರಿಸಿದ್ರು. ಎಲ್ಲ ಮೆಣ್ಸಿನ ಗಿಡ ಇಷ್ಟಿಷ್ಟು ಮಟ್ಟ ಬಂದಿದ್ದವು ರೀ. ಕಾಯಿ ಹರಿಯಕ್ಕೆ ಬಂದಿದ್ದು, ಬೋರ್ ಬಂದ್ ಆಗ್ಬಿಡ್ತು. ಮಗ್ಗಲ್ದನ್ನ ನೀರು ಕೇಳಿದ್ರೆ ಅವರು ಎಂಟನೇ ಭಾಗ ಕೇಳಾಕತ್ತಿದ್ರು ರೀ. ಅವ್ರು ಕೊಡೋದೇನೈತೆ ಅಂತೇಳಿ ಅಂದು ಮತ್ತು ಬೇರೆ ಬೋರ್ ಬಿಡಿಸಿದ್ವಿ ರೀ. ಅಜ್ಜಾರ ಪಾಯಿಂಟ್ ತಗೊಂಬಂದು ತೋರ್ಸ್ಕೊಂಡು ಹೋಗಿ ಬೋರ್ ಬಿಡಿಸಿದ್ರಿ, ನೀರು ಬಿತ್ತು. ಗಿಡ ಫಲ ಬಿಟ್ಟವ್ರಿ, ಚಲೋ ಆಯ್ತು. 2 ಲಕ್ಷ ರೂಪಾಯಿ ಮಾಲು ಬಂತು ರೀ. ಆವಾಗಿಂದ ನಾವು ಅಜ್ಜಾರ ಸೇವಾ ಮಾಡಕ್ಕೆ ಬಂದವ್ರಿ.
ಇಲ್ಲೇ ಇದ್ರಿ ಅಜ್ಜಾರ ಜೊತೆಗೆ ಇದ್ರಿ?
ಹಾಂ, ಅಜ್ಜಾರ ಜೊತೆಗೆ ಅದಾವ್ರಿ. ಅಜ್ಜಾರು ಎಲ್ಲಿ ಹಳ್ಳಿ ಹೋಗ್ತಾರೆ ಅಲ್ಲಿಗೆ ಹೋಗ್ತೇವೆ ರೀ.
ಈಗ ಅಜ್ಜಾರ್ ಬೇರೆ ಊರಿಗೆ ಹೋಗ್ತಾರಲ್ರಿ, ಅವಾಗ ಏನೇನು ಪವಾಡ ಏನೇನು ಮಾಡ್ತಾರೆ ಅವ್ರು?
ಹೋಗ್ತಾರೆ ರೀ. ಅವ್ರು ನೋಡಿ, ಹೇರೂರಿಗೆ ನಮ್ಮ ಊರಿಗೇನೆ ಕರ್ಕೊಂಡು ಹೋಗಿದ್ವಿ ರೀ. ಕರ್ಕೊಂಡು ಹೋಗಿದ್ವಿ ರೀ. ಕರ್ಕೊಂಡು ಹೋದ್ರೆ ಅಲ್ಲಿ ಒಂದು ಫಂಕ್ಷನ್ ಮಾಡಿದ್ರು. ನಮ್ಮೂರಾಗ ಒಂದು ಅಜ್ಜಾರದ್ದು ಒಂದು ಫಂಕ್ಷನ್ ಮಾಡಿದ್ರು. ಯಾರ್ದೋ ಗುಬ್ಬಿ ಅಜ್ಜಾರ ಒಂದು ಪಟ್ಟಾಧಿಕಾರ ಮಾಡಿಸಿದ್ರ. ಅವರು ಗುಬ್ಬಿ ಅಜ್ಜಾರು ಅವ್ರ ಅಜ್ಜಾರ ಆಗಿದ್ದ ಕರೆ ಆದ್ರೆ, ಮೂಕಪ್ಪ ಅಜ್ಜಾರು ದೇವರಾಗಿದ್ದ ಕರೆ ಆದ್ರೆ, ಗುಬ್ಬಿ ಅಜ್ಜಾರ ಮಠ ಎಲ್ಲೈತಿ ಅಂತ ತೋರಿಸ್ಬೇಕು ಅಂತ ಹೇಳಿ ಅವ್ರು ಅಲ್ಲಿ ಮಾತಾಡಿದ್ರು. ಅವ್ರ ಊರಾಗ ಮಾತಾಡಿದ್ರು, ನಮ್ಮ ಊರಾಗ. ನಾವು ಇಲ್ಲಿ ಅಜ್ಜಾರ ಕರ್ಕೊಂಡು ಹೋಗಿ ಬಂದಿದ್ವಿ ರೀ ಮಠಕ್ಕೆ, ಸಾತನಹಳ್ಳಿಗೆ. ಕರ್ಕೊಂಡು ಹೋದಾಗ ಅಲ್ಲಿ ಊರಿಗೆ ಹೋದ್ವಿ ರೀ. ಕರೆಂಟ್ ಹೋಗಿತ್ತು. ರಾತ್ರಿ 9-10 ಗಂಟೆ ಆಗಿತ್ತು. ದುಂದಿ ಹಿಡ್ಕೊಂಡು ಅಜ್ಜಾರ ಮೆರವಣಿಗೆ ಉತ್ಸವ ಮಾಡ್ಕೊಂತ ಹೋಗಿ ಒಂದು ಅಲ್ಲಿ ದೇವಸ್ಥಾನದಾಗ ಇಳಿಸಿದ್ವಿ ರೀ. ಆ ದೇವಸ್ಥಾನದ ಇಳಿಸಿದ್ರೆ ಅಲ್ಲಿ ದೇವ್ರ ಕಡೆಗೆ ಏನು ಹೊಳ್ಳಿ ನೋಡಲಿಲ್ಲ ರೀ ಅವರು. ಕವಳ ಕಪ್ಪಾಗಿತ್ತು ರೀ. ಹಂಗೆ ಇಳಿದ್ರೆ ಗುಬ್ಬಿ ಅಜ್ಜ ಮಠ ಎಲ್ಲಿತ್ತು ಅಲ್ಲಿಗೆ ಹೋದ್ರಿ ಅವರು. ಅವ್ರು ಏನು ಮಾತಾಡಿದ್ರಲ್ಲ ರೀ, ಹೌದಪ್ಪ, ಅಜ್ಜಾರ ಪವಾಡ ಚಲೋ ನಡಿತೈತಿ, ಖರೆ ಆಯ್ತು ಅಂತ ಹೇಳಿ ಅಂತ ಅವರು ಮತ್ತು ಅಜ್ಜಾರಿಗೆ ಹೇಳ್ಕೊಂಡು ತಪ್ಪಾಗೈತ್ರಿ ನಮ್ಮದು ಅಂತ ಹೇಳಿ ಕೇಳಿ ಹೋದ್ರು ರೀ. ಆವಾಗಿಂದ ನಾವು ಅಜ್ಜಾರ ಸೇವಾನ ಬಿಟ್ಟಿಲ್ಲ ರೀ. ಅಜ್ಜಾರ ಕೊಟ್ಟಾಗ ಅದಾವೆ ರೀ. ಪವಾಡ ಮಾಡ್ತಾರೆ ಸರ. ಬೇರೆ ಊರಿಗೆ ಹೋದ್ರು ಪವಾಡ ಮಾಡ್ತಾರೆ ರೀ. ಮಕ್ಳು ಇಲ್ದರಿಗೆ ಮಕ್ಕಳು ಬಂದು ಫಲ ಕೇಳಿದ್ರಿಗೆ ಅವ್ರಿಗೆ ಮಕ್ಳು ಆಗ್ತಾವೆ ರೀ. ಯಾರಿಗೆ ಗಾಳಿ ಸುಖ ಆತಂದ್ರೆ ಮಠದಾಗ ಉಳ್ಕೊಳಕ್ಕೆ ವ್ಯವಸ್ಥೆ ಐತ್ರಿ ಅವ್ರಿಗೆ. ಆಮೇಲೆ ಅವರು ಆರಾಮಾದ್ಮೇಲೆ ಊರಿಗೆ ಹೋಗ್ತಾರೆ. ಅವ್ರಂತನ ಮತ್ತು ಬೇರೆ ಇದ್ರೆ ಯಾವ ಖಾಲಿ ಇದ್ರೂ ಬಂದು ಮಠದಾಗಿದ್ದು ವಾರಗಟ್ಲೆ ಇದ್ದು ಅವ್ರಿಗೆ ಆರಾಮಾದ್ಮೇಲೆ ಅವ್ರು ಹೋಗ್ತಾರೆ ಊರಿಗೆ. ಹೀಗೆಲ್ಲ ಪವಾಡ ಮಾಡ್ತಾರೆ ರೀ. ಹೊರಗೆ ಹೋದಾಗನೂ ಮತ್ತು ಯಾರು ಪಂಚಾಯತ್ನ ಹಾಕಿ ಇಲ್ಲಿ ದೇವ್ರೈತಿ, ಅಲ್ಲಿ ದೇವ್ರೈತಿ ಅಂತ ತೋರ್ಸ್ರಿ ಅಂದ್ರೆ ತೋರಿಸ್ತಾರೆ ರೀ. ಅವ್ರು ಯಾರು ಏನಾರ ಅಂದ್ರೆ ಅವ್ರು ಎಲ್ಲರೂ ಯಾಕೆ ಮಾತಾಡ್ರಿ, ಅವ್ರು ಅಲ್ಲಿ ಹೋಗಿ ಅವ್ರನ್ನ ತಡೆಯೇ ಬಿಡ್ತಾರೆ ರೀ. ಆಮೇಲೆ ಒಂದು ಶಿರೂಣಿಗೆ ಹೋಗಿದ್ವಿ ರೀ. ಅವರು ಜಡೆದಾಗ ಅವ್ರು ನಾಲ್ಕು ಮಂದಿ ಜಡೆದಾಗ ಮಾತಾಡಿದ್ರಂತೆ ರೀ. ನಮ್ದು ಒಂದು ಹೋರಿ ಐತಿ ಮಲ್ಲ, ಅಲ್ಲಿ ಕಾಡ್ನಾಗ ಐತಿ ನಮ್ಮ ಮನೆ. ಅಲ್ಲಿ ಬಂದು ಆ ಮನೆಗೆ ಬಂದು ನಮ್ಮ ಮನೆ ತೋರಿಸಿದ್ರೆ ಆ ಎತ್ತಿನ ಹಂತಲ್ಲಿ ಬಂದ್ರೆ ಆ ಒಂದು ಎತ್ತು ಐತಿ, ಅದನ್ನು ಬಿಟ್ಟು ಕೊಡ್ತೇವೆ, ಕಾಲು ಕೆದರಿ ಡರ್ಕಿ ಹೊಡಿತೈತಿ, ಅದನ್ನು ಬಿಟ್ಟು ಕೊಡ್ತೇವೆ ಅಂದ್ರು ಅವರು. ಆ ಪ್ರಕಾರ ಅಜ್ಜಾರು ಸೀದಾ ಅವ್ರ ಮನೆಗೆ ಹೋಗ್ಬಿಟ್ರಿ. ಅದು ಹೆಂಗೆ ರೀ, ರಾತ್ರಿನೇ ಹೋದ್ರಿ. ಅದು ಮಳೆ ಚಿಟಿ ಚಿಟಿ ಅನ್ನೋದು ಇಷ್ಟ ದಾರಿ ಇತ್ತು. ಕವಳ್ದಾಗನ ಕಪ್ನಾಗನ ಹೋದ್ರಿ ಅವ್ರ ಮನೆಗೆ ಹೋದ್ರು. ಮನೆಗೆ ಹೋಗಿ ಅವ್ರ ಮನೆ ಅಂತೇಳಿ ನಿಂತ್ಕೊಂಡ್ರಿ ಅಜ್ಜಾರು ಎತ್ತಿನ ಮನೆ ಅಂತೇಳಿ. ಯಾವ ಎತ್ತೇನೋ ಒದ್ರ ಪದ್ರ ಏನು ಮಾಡಲಿಲ್ಲ ರೀ. ಅವ್ರು ಏನು ಇದ್ರಲ್ಲ ಅವ್ರ ಜೊತೆ ಮಾತಾಡಿದ್ರು. ಮತ್ತು ಅಜ್ಜಾರು ನಿಮ್ಮ ಮನೆಗೆ ಬಂದಾರಪ್ಪ, ಎತ್ತು ಬಿಟ್ಟು ಕೊಡ್ರಿ ಅಂತ ಕೇಳಿದ್ರು ಅವರು. ಏ ಇಲ್ಲ, ಅಜ್ಜಾರ ಕರ್ಕೊಂಡು ಹೋಗ್ಲಿ ಅಂದರು. ಇಲ್ಲ, ಏ ನೀನು ಮಾತಾಡಿದ ಕರೆ ಐತಿ, ಮತ್ತು ಅಜ್ಜಾರು ಬಂದಾರ, ನೀನು ಬಿಟ್ಟು ಕೊಡು ಅಂದ್ರು ಅವರು. ಇಲ್ಲ ತಮ್ಮ, ಇಲ್ಲಿ ಬಾ ಅಜ್ಜ, ನೀವು ಅಜ್ಜಾರ ಪಾದಕ್ಕೆ ಬೀಳ್ರಿ, ಅಜ್ಜಾರ ಪಾದಕ್ಕೆ ಬೀಳ್ರಿ ನೀವು. ಅವ್ರು ಅಜ್ಜಾರು ತಗೊಂಡು ಹೋಗು ಅಂದ್ರೆ ನಾವು ಹುಡ್ಕೊಂಡು ಹೋಗ್ತೇವೆ, ಇಲ್ಲ ಅಂದ್ರೆ ಬೇಡ ಅಂದ್ರೆ ಬಿಟ್ಟು ಹೋಗ್ತೇವೆ ಅಂದ್ರಿ. ಇಲ್ಲ ಅಜ್ಜಾರ ತಗೊಂಡು ಹೋಗು ಅಂದರು. ಆಮೇಲೆ ಅವ್ರ ಮನೆಯಿಂದ ಬಿಟ್ಟು ಮತ್ತೊಂದು ಮನೆಗೆ ನಾವು ಪಾದ ಪೂಜೆಗೆ ಕೂದ್ವಿ ರೀ. ಅಲ್ಲಿ ಬಂದ್ರಿ ಅವರು. ಅಲ್ಲಿ ಬಂದಾಗ ಮತ್ತು ಅವಾಗ ಕೇಳಿದ್ವಿ ರೀ. ಅವಾಗ ಕೇಳಿದಾಗ ಪಾದಕ್ಕೆ ಬಿದ್ರಿ ಅವರು. ನೋಡಪ್ಪ ಅಜ್ಜಾರ ಎತ್ತಿನ ಹಿಡ್ಕೊಂಡು ಹೋಗ್ಬೇಕಂದ್ರೆ ಬಲಗಾಲ ಆಶೀರ್ವಾದ ಕೊಡ್ರಿ, ಬೇಡಪ್ಪ ಅಂತಂದ್ರೆ ಅವ್ರ ಎತ್ತಿನ ಅವರಿಗೆ ಕೊಡಾಕ ಎಡಗಾಲ ಪಾದ ಕೊಡ್ರಿ ಅಂತ ಕೇಳಿದ್ವಿ. ಅವ್ರು ಬಲಗಾಲ ಪಾದ ಕೊಟ್ಟರು. ಆಮೇಲೆ ಆ ಎತ್ತಿನ ತಗೊಂಡು ಮಠಕ್ಕೆ ತಗೊಂಬಂದ್ವಿ ರೀ. ಮಠಕ್ಕೆ ತಗೊಂಬಂದು ಅದು ಒಂದು 16-17 ಸಾವಿರ ರೂಪಾಯಿಗೆ ಮಾರಿದ್ವಿ ರೀ ಅದನ್ನು. ಇಷ್ಟೆಲ್ಲ ಪವಾಡ ನಡೀತಾವೆ ರೀ. ಇಲ್ಲಿ ನಾವು ಎಲ್ಲೇ ಮಾತಾಡೋವಲ್ವಕ್ಕ ಅದನ್ನೆಲ್ಲ ಅವರು ತಿಳ್ಕೊಂಡು ಹಿಡಿತಾರೆ ಅವ್ರು. ಯಾಕಂದ್ರೆ ತ್ರಿಕಾಲ ಜ್ಞಾನಿ ಇರೋರು ಮೂಕಪ್ಪನವ್ರು ಅಂದ್ರೆ.
ವಿಶೇಷವಾಗಿ ಅಮಾವಾಸ್ಯೆ ಪೂಜೆ ಬಹಳ ಚೆನ್ನಾಗಿ ನಡೀತದೆ ಅಂತ ಹೇಳಿದ್ರು, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ವಿಶೇಷವಾಗಿ ಭಕ್ತರು ಒಂದೊಂದು ಅಮಾವಾಸ್ಯೆ ಒಬ್ಬೊಬ್ಬರು ಮಾಡ್ತಾರೆ. ಅವ್ರಿಗೆ ಏನಾರ ಅವ್ರದ್ದು ತೊಂದರೆ ಪರಿಹಾರ ಆತಂದ್ರೆ ಬಂದು ಅವರು ಇಲ್ಲೆಲ್ಲ ಅವರು ಊಟದ ವ್ಯವಸ್ಥೆ, ಪ್ರಸಾದದ ವ್ಯವಸ್ಥೆ ಮಾಡಿ ನಿಂತು ಸೇವೆ ಮಾಡ್ತಾರೆ ರೀ, ಮಾಡಿ ಹೋಗ್ತಾರೆ. ಯಾರ ಬಂದ್ರು ಎಲ್ಲೇರು ಯಾಕೆ ಮಾತಾಡಲ್ರಿ ಅವರು, ಅವ್ರಿಗೆ ಆರಾಮಾಗ್ತದೆ. ಮಕ್ಕಳು ಇಲ್ದರಿ ಸಹಿತಕ್ಕೆ ಮಕ್ಳು ಆಗ್ತಾರೆ ರೀ. 18 ವರ್ಷ ಆಗಿತ್ತಂತೆ ಮದುವೆ ಆಗಿ. ಮದುವೆ ಆದರಿಗೆ ಅವ್ರು ಬಂದು ಆಶೀರ್ವಾದ ತೊಗೊಂಡು ಉಡಿ ತುಂಬಿಸ್ಕೊಂಡು ಹೋದ್ರಿ. ಅವರಿಗೆ ಮಕ್ಳು ಆದವು ರೀ. ಅವ್ರು ಮತ್ತೆ ಹೋಗಿ ಹೊಳ್ಳಿ ಇಲ್ಲಿ ಬಂದು ಆ ಖುಷಿಯಿಂದ ಏನೈತಲ್ಲ ರೀ, ಅವ್ರು ತೊಟ್ಲು ಕಾರ್ಯ ಮಾಡ್ಕೊಂಡು ಹೋದ್ರಿ ಅವರು. ಅದ್ರಂತನ ಕೆಲವು ಎಲ್ಲರೂ ಜನ ಭಕ್ತರು ಬರ್ತಾರೆ ರೀ. ಬಂದವರು ಅವ್ರನ್ನ ಕೇಳ್ಕೊಂಡು ಅವ್ರದ್ದು ಏನು ಪರಿಹಾರ ಆತಂದ್ರೆ ಅವ್ರಿಗೆ ಏನು ಕೊಡ್ಬೇಕಂದ್ರೆ ಕೊಟ್ಟು ಹೋಗ್ತಾರೆ ಅವ್ರು. ಹ್ಞೂ ರೀ.
ಈಗ ಬೇರೆ ಊರಿಗೆ ಹೋಗ್ತಾರಲ್ರಿ, ಅಲ್ಲಿ ಅನ್ನ ಪ್ರಸಾದ ಎಲ್ಲ ಇರುತ್ತೆ ರೀ?
ಓ, ಅಲ್ಲೆಲ್ಲ ಅನ್ನ ಪ್ರಸಾದ ಇರ್ತದೆ ರೀ. ಊರೊಟ್ಲೆ ಕರ್ಕೊಂಡು ಹೋಗ್ತಾರೆ ರೀ. ಊರಿನವರು ಅವರು ಪ್ರಸಾದ ಮಾಡಿಸ್ತಾರೆ. ಆಮೇಲೆ ಒಬ್ಬರ ಒಂದೇ ಮನೆಗೆ ಕರ್ಕೊಂಡು ಹೋಗ್ತಾರೆ. ಅವರು ಪ್ರಸಾದ ಕೊಡ್ತಾರೆ ಜನರಿಗೆಲ್ಲ. ಪ್ರಸಾದ ಕೊಟ್ಟು ಅವ್ರ ಮನೆಯಿಂದ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಅವ್ರದ್ದು ಕಾರ್ಯ ಶುದ್ಧ ಆತಂದ್ರೆ ಅದು ಕೇಳ್ತಾರೆ, ಎಲ್ಲದು ಸರಿಯಾಗೈತಪ್ಪ ಅಂತೇಳಿ. ಆಮೇಲೆ ಆತ್ರಿ ಅಂತಂದು ನಾವು ಮತ್ತೆ ಮಠಕ್ಕೆ ಅಜ್ಜಾರ್ ದಯಮಾಡ್ಸ್ಕೊಂತೇವೆ ರೀ. ಹ್ಞೂ ರೀ.
ಇಷ್ಟೆಲ್ಲ ಪವಾಡಗಳು ನಡೀತಾವ.
ಹಾಂ, ನಡೀತಾವ್ರಿ. ಇಷ್ಟೆಲ್ಲ ಪವಾಡಗಳು ನಡೀತಾವ್ರಿ. ನಮ್ಮೇನು ರೀ ಅವು ಹೇಳೋದೇನ್ರಿಪ್ಪ, ಅವ್ರದ್ದು ಎಷ್ಟು ಹೇಳಿದ್ರು ಕಡಿಮೆನ ನೋಡಿರಿ. ಹಿಂಗೆಲ್ಲ ನಡೀತೈತೆ ರೀ. ನೀವು ಬೇಕಾದ್ರೆ ಬರ್ರಿ ನಮ್ಮ ಮಠಕ್ಕೆ.
ಆಮೇಲೆ ಕೆಟ್ಟದ್ದು ಯಾವುದು ಇವ್ರ ಹತ್ರ ನಡೆಯಂಗಿಲ್ಲ.
ಆಹಾ, ಕೆಟ್ಟದ್ದು ಯಾವುದು ನಡೆಯಂಗಿಲ್ಲ ರೀ. ನ್ಯಾಯ ಯಾವ್ದಾರ ತಮ್ಮಗಳು ನ್ಯಾಯ ಇತ್ತು, ಯಾವ್ದಾರ ಹೊಲದ್ದು ತಂಟೆ ತಕರಾರ ಇತ್ತು ಅಂದ್ರೆ ಅದಾರಿಗೆ ಬಂದು ಹೇಳ್ಕೊಂಡು ಹೋದ್ರಂದ್ರೆ ಅವು ವ್ಯವಹಾರಗಳು ಅಲ್ಲೇ ಸರಿಯಾಗಿ ಬಿಡ್ತಾವ್ರಿ ಅವು. ಅವು ಸರಿ ಆತಂದ್ರೆ ಅವರು ಏನು ಹೇಳ್ಕೊಂಡಿರ್ತಾರೋ ಅದನ್ನ ಆ ಪ್ರಕಾರ ಬಂದು ಅವ್ರಿಗೆ ದುಡ್ಡು ಮುಟ್ಟಿಸ್ತಾರೆ ಅವರು.
ದುಡ್ಡು ಅಂತ ಆಯ್ತು, ಆಮೇಲೆ ಧಾನ್ಯ
ದುಡ್ಡು ಅಂತ ಆತು, ಧಾನ್ಯ, ದವಸ ಧಾನ್ಯ ಅಥವಾ ಮೇವು, ಆ ಅಜ್ಜಾರಿಗೆ ಪತ್ರಿ, ಪತ್ರಿ ಅಂದ್ರೆ ಹುಲ್ಲಿಗೆ ಪತ್ರಿ ಅಂತವ್ರಿ ನಾವು ಮೇವಿಗೆ, ಅದನ್ನೆಲ್ಲ ತಂದು ಕೊಟ್ಟು ಹೋಗ್ತಾರೆ ರೀ.
ಅಂದ್ರೆ ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್
ಟ್ರ್ಯಾಕ್ಟರ್ ತಗೊಂಡು ಬರ್ತಾರೆ ರೀ. ಟ್ರ್ಯಾಕ್ಟರ್ ತಗೊಂಡು ಬಂದು ಕೊಟ್ಟು ಹೋಗ್ತಾರೆ ರೀ.
ಧಾನ್ಯಗಳನ್ನ ಕೊಡ್ತಾರೆ.
ಹಾಂ, ಧಾನ್ಯಗಳನ್ನ, ಹುಲ್ಲು ಕೊಡ್ತಾರೆ, ಧಾನ್ಯಗಳನ್ನ ಕೊಡ್ತಾರೆ, ಅಕ್ಕಿ ಕೊಡ್ತಾರೆ, ಜೋಳ ಕೊಡ್ತಾರೆ ರೀ.
ಯಾವ್ಯಾವ ಕೊಡ್ತಾರೆ?
ಅವ್ರು ಏನು ಬೆಳ್ದದ್ದು ಧಾನ್ಯ ಇರ್ತಾವೆ ಅವನ್ನೆಲ್ಲ ಕೊಡ್ತಾರೆ ರೀ. ಹ್ಞೂ ರೀ.